ಇಲ್ಲಿಗೆ ಚಂದದಿಂದಲೇ ವಿಪ್ರರೂಪದಿ ಚಂದದಿಂದಲೇ ವಿಪ್ರರೂಪದಿ ಹಿಂದೆ ಚಕ್ರದ ಗರ್ವ ಹರಿಸುವೆನೆದ ಮಾತಿನೊಳು ಹಿಂದೆ ಚಕ್ರದ ಗರ್ವ ಹರಿಸುವೆನೆದ ಮಾತಿನೊಳು ಬಂದನೆ ಸಿರಿಯರಸಾಯ ಸಿರಿಯರಸಾಯ.
ಬಂದನೆ
ಜನಪದಕ್ಕೆ ಅವಶಿರ ಚಂದದಿಂದರ್ಪಿಸುವೆ ಪರಿಜನ ವೃಂದ ಸಹಿತ.
ಬಂದನೆ ಸಿರಿಯರಸನೆಲ್ಲಿಗೆ ಬಂದನೆ ಬಂದನೆ ಮುನಿಕುಮಾರಕನೆಲ್ಲಿಗೆ. ಚಕ್ರವರ್ತಿಯಾಗಿರುವಂತ ನನಗೆ ಈ ವಾರ್ತೆಯನ್ನು ಕೇಳಿದ ಕ್ಷಣ ಭಯ ತನ್ನಿಂದ ತಾನಾಗಿಯೇ ಹುಟ್ಟುತ್ತಾ ಇವೆ. ಎದೆಯಲ್ಲಿ ನಡುಕ ಮಾತ್ರವಲ್ಲ, ನನ್ನ ತಲೆ ಚಕ್ರದಂತೆ ತಿರುಗುತ್ತಾ ಇದೆ. ಚಕ್ರದಂತೆ ತಿರುಗುವುದಕ್ಕೆ ಆರಂಭವಾಗಿದೆ. ಯಾಕೆ ಹೇಗೆ ಎಂಬುದಾಗಿ ನಾನು ಸರಿಯಾಗಿ ಆಲೋಚನೆ ಮಾಡಿದೆ ಅಂತಾದರೆ, ಚಕ್ರದಂತೆ ಯಾಕೆ ನಾನು ಚಕ್ರವೇ ಆಗಿದ್ದೆ ಎಂಬ ಸತ್ಯ ವಿಚಾರ ಈಗ ಒಂದೊಂದಾಗಿ ನನಗೆ ಅರ್ಥವಾಗುತ್ತಾ ಇವೆ. ಭೂಲೋಕದಲ್ಲಿರಬೇಕಾದವರು ನಾನಲ್ಲ. ಪರಮ ಪಾವನವಾಗಿರುವಂತಹ ವೈಕುಂಠ ಲೋಕದಲ್ಲಿ ಶ್ರೀಹರಿಯ ಕೈಯ ಚಕ್ರ ಸುದರ್ಶನರಾಗಿದ್ದವರು ಅಹಂಕಾರದಿಂದ ವರ್ತಿಸಿದ ಕಾರಣ ಶಾಪವಾಕ್ಯದಂತೆ ಭೂಲೋಕದಲ್ಲಿ ಹುಟ್ಟಿದ್ದೇನೆ. ಒಂದು ಮಾತನ್ನು ಹೇಳಿದ್ದಾನೆ, ಮತ್ತೊಮ್ಮೆ ನಾನಾಗಿ ನಾನು ಒಂದು ಅವತಾರದಿಂದ ಬಂದು ನಿನಗೆ ಮೋಕ್ಷವನ್ನು ನೀಡುತ್ತೇನೆ, ಸ್ವಸ್ಥಾನವನ್ನು ಲಭಿಸುವ ಹಾಗೆ ಮಾಡುತ್ತೇನೆ ಎಂಬುದಾಗಿ. ಹಾಗಾದರೆ ಇಂದು ಬಂದವ ಸಾಮಾನ್ಯ ಮುನಿಕುಮಾರಕನಲ್ಲ, ಸಿರಿಯರಸನಾಗಿದ್ದಾನೆ, ಲಕ್ಷ್ಮೀಪತಿಯಾಗಿದ್ದಾನೆ. ಹಾಗೆಂದ ಮಾತ್ರಕ್ಕೆ ಇನ್ನು ಬದುಕಬೇಕು ಎಂಬುದಾಗಿ ಅವನಲ್ಲಿ ಬೇಡುವುದೇ ಸಲ್ಲದು ಸಲ್ಲದು. ಶಾಸ್ತ್ರ ತೇಜಸ್ಸನ್ನು ತೋರಿಸುವುದರ ಮೂಲಕ, ಕಾಠಿಣ್ಯವನ್ನು ಪ್ರದರ್ಶಿಸುವುದರ ಮೂಲಕ ಶ್ರೀ ಹರಿಯನ್ನು ಒಲಿಸಿಕೊಳ್ಳಬೇಕು. ಚಂದದಿಂದಲೇ ಬಂದಿರುವಂತಹ ವಿಪ್ರನಿಗೆ ನನ್ನ ಈ ತಲೆಯನ್ನು ಚಂದದಿಂದಲೇ ಪಾದ ಕಲ್ಪಿಸಬೇಕು ಅಂತಾದ್ರೆ ಹೀಗಲ್ಲ, ನಾನೊಬ್ಬರೇ ಹೋಗುವುದಲ್ಲ. ನನ್ನ.